ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನನ್ನ ಈ ದಿನದ ಪ್ರಯಾಣ ಸುವರ್ಣ ಕರ್ನಾಟಕದ ಶಕ್ತಿಪೀಠಗಳಲ್ಲಿ ಒಂದಾದ ಬಾದಾಮಿ ಬನಶಂಕರಿ ದೇವಾಲಯದ ಕಡೆಗೆ. ಬಾದಾಮಿ ಬನಶಂಕರಿ ದೇವಾಲಯವು ಬೆಂಗಳೂರಿನಿಂದ 448 ಕಿಲೋಮೀಟರ್ ದೂರದಲ್ಲಿದೆ. ಬದಾಮಿ ಬನಶಂಕರಿ ದೇವಾಲಯಕ್ಕೆ Badami railway station, Badami bus station ತುಂಬ ಹತ್ತಿರವಾದ ಸ್ಟೇಷನ್ಗಳಾಗಿವೆ. ನಾವು ಬಿಜಾಪುರ ನೋಡಿಕೊಂಡು ಬಿಜಾಪುರದಿಂದ ಬಾಗಲಕೋಟೆಗೆ ಬಂದ್ವಿ. ಬಿಜಾಪುರದಿಂದ ಬದಾಮಿಗೆ ಡೈರೆಕ್ಟ್ ಬಸ್ ಇರೋದು ಮಧ್ಯಾಹ್ನ ಮಾತ್ರ. ನಾವು ಹೊರಟಾಗ ಸಂಜೆ 7 ಗಂಟೆ ಆಗಿತ್ತು. ಆದ್ದರಿಂದ ನಮಗೆ ಬದಾಮಿ ಬಸ್ ಸಿಗಲಿಲ್ಲ. ಬಾಗಲಕೋಟೆಗೆ ಬಂದ್ವಿ. ಬಾಗಲಕೋಟೆಗೆ ಬರೋ ಅಷ್ಟರಲ್ಲಿ ರಾತ್ರಿ 9 ಗಂಟೆ ಆಗಿತ್ತು. 9 ಗಂಟೆಗೆ ಬಾಗಲಕೋಟೆಯಿಂದ ಬದಾಮಿಗೆ ಲಾಸ್ಟ್ ಬಸ್ ಹೋಗುತ್ತಂತೆ. ಆ ಬಸ್ ಹೊರಟೋಗಿತ್ತು. ನಮಗೆ ಬಸ್ ಮಿಸ್ ಆಯಿತು. ಆದ್ದರಿಂದ ಆ ದಿನ ನಾವು ಬಾಗಲಕೋಟೆಯಲ್ಲೇ ಉಳ್ಕೊಂಡ್ವಿ. ಬಾಗಲಕೋಟೆಯಿಂದ ಬದಾಮಿ ಕಡೆಗೆ ನವನಗರ ಬಸ್ ಸ್ಟಾಪಿಂದ ಬಸ್ಗಳು ಸಿಗುತ್ತೆ. ನಾವೀಗ ನವನಗರ ಬಸ್ ಸ್ಟಾಪ್ಗೆ ಬಂದಿದ್ದೀವಿ. ಬಾಗಲಕೋಟೆಯ ನವನಗರ ಬಸ್ ನಿಲ್ದಾಣದಿಂದ ಬೆಳಗ್ಗೆ 6 ಗಂಟೆಯಿಂದನೇ ಬದಾಮಿ ಕಡೆ ಬಸ್ಗಳು ಹೊರಡೋದಕ್ಕೆ ಶುರು ಆಗುತ್ತೆ. ಈ ಬಾಗಲಕೋಟೆಯ ನವನಗರ ಬಸ್ ಸ್ಟಾಪಿಂದ ಗದಗ ಕಡೆ ಹೋಗುವ ಎಲ್ಲ ಬಸ್ಗಳು ಕೂಡ ಬನಶಂಕರಿ ದೇವಾಲಯದ ಕ್ರಾಸ್ ಬಳಿ ಸ್ಟಾಪ್ ಕೊಡುತ್ತೆ. ಇನ್ನು ಟ್ರೈನಲ್ಲಿ ಬರೋದಾದರೆ ಬೆಂಗಳೂರಿನಿಂದ ಟ್ರೈನ್ ಬದಾಮಿವರೆಗೂ ಬರುತ್ತೆ. ಬದಾಮಿ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಹಿಡಿದು ದೇವಾಲಯವನ್ನು ತಲುಪಬಹುದು. ಬದಾಮಿ ರೈಲ್ವೆ ಸ್ಟೇಷನಿಂದ ಬದಾಮಿ ಬನಶಂಕರಿ ದೇವಾಲಯ 5 ಕಿಲೋಮೀಟರ್ ದೂರದಲ್ಲಿದೆ. ಬೆಳಗ್ಗೆ 8 ಗಂಟೆಗೆ ನಾವು ಬಾಗಲಕೋಟೆಯನ್ನು ಬಿಟ್ಟು ಬದಾಮಿ ತಲುಪುವಷ್ಟರಲ್ಲಿ 9 ಗಂಟೆ ಆಗಿತ್ತು. ನೋಡಿ, ಬನಶಂಕರಿ ದೇವಾಲಯದ ಕ್ರಾಸಲ್ಲಿ ಇಳ್ಕೊಂಡು ಈಗ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿಂದ ಒಂದು 500 ಮೀಟರ್ಸ್ ಅಷ್ಟು ದೂರ ನಡೆದ್ರೆ ದೇವಾಲಯ ಸಿಗತ್ತೆ. ಬಾಗಲಕೋಟೆಯಿಂದ ಬದಾಮಿ ಬನಶಂಕರಿ ದೇವಾಲಯ 38 ಕಿಲೋಮೀಟರ್ ದೂರದಲ್ಲಿದೆ. ಬಾಗಲಕೋಟೆಯಿಂದ ಮೊದಲ ಬಸ್ ಬದಾಮಿ ಕಡೆಗೆ ಬೆಳಗ್ಗೆ 6 ಗಂಟೆಗೆ ಹೊರಡುತ್ತೆ. ಲಾಸ್ಟ್ ಬಸ್ ಬಾಗಲಕೋಟೆ ನವನಗರ ಬಸ್ ಸ್ಟಾಪಿಂದ ರಾತ್ರಿ 9 ಗಂಟೆಗೆ ಹೊರಡುತ್ತೆ. ಪ್ರತಿ ಅರ್ಧ ಗಂಟೆಗೆ ಒಂದು ಬಸ್ ಬಾಗಲಕೋಟೆಯಿಂದ ಬದಾಮಿ ಕಡೆಗೆ ಹೊರಡುತ್ತೆ. ಸಿಂಹವಾಹಿನಿಯಾದ ಬನಶಂಕರಿ ದೇವಿಯು ಕರ್ನಾಟಕವನ್ನಾಳಿದ ಪ್ರಮುಖ ರಾಜವಂಶಗಳಲ್ಲಿ ಒಂದಾದ ಕಲ್ಯಾಣಿ ಚಾಲುಕ್ಯರ ಕುಲದೇವತೆ. ಶಕ್ತಿ ಸ್ವರೂಪವಾಗಿ ಆರಾಧಿಸುತ್ತಿದ್ದ ಬನಶಂಕರಿ ದೇವಿಗೆ ಕಲ್ಯಾಣಿ ಚಾಲುಕ್ಯರ ಅರಸರಾದ ಮೊದಲನೇ ಜಗದೇಕ ಮಲ್ಲರು ಕ್ರಿಸ್ತಶಕ 603ರಲ್ಲಿ ದೇವಾಲಯವನ್ನು ಕಟ್ಟಿಸಿ ದೇವಿಯನ್ನು ಪ್ರತಿಷ್ಠಾಪಿಸಿದರು ಎಂದು ಇಲ್ಲಿರುವ ಶಾಸನಗಳ ಉಲ್ಲೇಖ.
ಆದರೆ ಈಗ ಇರುವ ದೇವಾಲಯವನ್ನು ಪರಶುರಾಮ ಅಘಾಲೆ ಎನ್ನುವ ಮರಾಠಿ ದಂಡನಾಯಕ ಕ್ರಿಸ್ತಶಕ 1750ರಲ್ಲಿ ಪುನರ್ನಿರ್ಮಾಣ ಮಾಡಿದರಂತೆ. ನಾವು ಬದಾಮಿಯಲ್ಲೇ ಉಳ್ಕೋಬೇಕು ಅಂತ ಬನಶಂಕರಿ ದೇವಾಲಯದ ಪಕ್ಕದಲ್ಲೇ ರೂಮನ್ನು ಮಾಡಿದ್ವಿ. ಆದರೆ ಬಸ್ ಮಿಸ್ ಆಗಿದ್ದರಿಂದ ಬಾಗಲಕೋಟೆಯಲ್ಲೇ ಉಳ್ಕೋಬೇಕಾಗಿ ಬಂತು. ಇಲ್ಲಿ ರೂಮ್ಗಳ ವ್ಯವಸ್ಥೆ ಕೂಡ ಇದೆ, ಆನ್ಲೈನ್ ಬುಕ್ಕಿಂಗ್ ಕೂಡ ಇರುತ್ತೆ, ಮಾಡ್ಕೋಬಹುದು. ರೂಮ್ಗಳು ದೇವಾಲಯದ ಪಕ್ಕದಲ್ಲೇ ಇದೆ. ನಮ್ಮ ಒಂದು ಹಿಂದೂ ದೇಶದ ಪ್ರತಿಯೊಂದು ಸ್ಥಳಗಳಿಗೂ ಕೂಡ ಒಂದು ಹಿನ್ನೆಲೆ ಇದ್ದೇ ಇರುತ್ತೆ. ಹಾಗೆ ಬನಶಂಕರಿಯ ಸ್ಥಳ ಪುರಾಣ ಏನಪ್ಪ ಅಂದರೆ, ಸ್ಕಂದ ಪುರಾಣದ ಪ್ರಕಾರ ಬಹಳ ಹಿಂದೆ ಈ ಒಂದು ಸ್ಥಳವನ್ನು ತಿಲಕಾರಣ್ಯ ಅಂತ ಕರೀತಾ ಇದ್ರಂತೆ. ಇದೊಂದು ಘೋರ ಅರಣ್ಯವಾಗಿತ್ತಂತೆ. ಇಲ್ಲಿ ದುರ್ಗಮಾಸುರ ಎನ್ನುವ ಒಬ್ಬ ರಾಕ್ಷಸ ಆಳ್ವಿಕೆಯನ್ನು ಮಾಡ್ತಾ ಇದ್ದಂತೆ. ಆತ ಋಷಿಮುನಿಗಳಿಗೆ ಬಹಳವಾಗಿ ಪೀಡಿಸುತ್ತಿದ್ದನಂತೆ. ದೇವಾಲಯದ ಮುಂಭಾಗದಲ್ಲಿ ಹರಿದ್ರಾ ತೀರ್ಥ ಎನ್ನುವ ಕಲ್ಯಾಣಿ ಇದೆ. ಬನಶಂಕರಿ ದೇವಿಗೆ ಬರುವ ಭಕ್ತಾದಿಗಳೆಲ್ಲ ಈ ಒಂದು ತೀರ್ಥಕ್ಕೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ದೇವಾಲಯಕ್ಕೆ ಹೋಗ್ತಾರೆ. ಕೆಲವರು ಇಲ್ಲೇ ಸ್ನಾನ ಮಾಡಿ ದೇವಾಲಯಕ್ಕೆ ಹೋಗ್ತಾರೆ. ಈ ಒಂದು ಕಲ್ಯಾಣಿಯಲ್ಲಿ ಪ್ರತಿ ವರ್ಷ ತೆಪ್ಪೋತ್ಸವ ನಡೆಯುತ್ತಂತೆ. ಅದು ಅಲ್ಲದೆ ಇಲ್ಲಿನ ಬಹಳ ಮುಖ್ಯ ವಿಶೇಷ ಏನಂದರೆ, ಬನಶಂಕರಿಗೆ ಬರುವ ಭಕ್ತಾದಿಗಳು ಹರಕೆಯನ್ನು ಹೊತ್ತು ತಮಗೆ ಮಕ್ಕಳಾದರೆ ಈ ಒಂದು ಕಲ್ಯಾಣಿಯಲ್ಲಿ ಬಾಳೆ ದಿಂಡಿನಿಂದ ತಯಾರಾದ ತೆಪ್ಪದಲ್ಲಿ ನವಜಾತ ಶಿಶುಗಳನ್ನು ಮಲಗಿಸಿ ಕಲ್ಯಾಣಿಯ ಸುತ್ತ ಪ್ರದಕ್ಷಿಣೆ ಮಾಡಿಸ್ತಾರಂತೆ. ಇಲ್ಲಿಗೆ ಬಂದು ದೇವಿಯ ದರ್ಶನ ಮಾಡಿ ಹರಕೆಯನ್ನು ಕಟ್ಕೊಳ್ಳೋದ್ರಿಂದ ಭಕ್ತರ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಮತ್ತು ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ ಅನ್ನುವುದು ಇಲ್ಲಿಗೆ ಬರುವ ಭಕ್ತರ ನಂಬಿಕೆ. ದುರ್ಗಮಾಸುರನ ಉಪಟಳವನ್ನು ತಾಳಲಾರದಂತಹ ಋಷಿಮುನಿಗಳೆಲ್ಲರೂ ದೇವತೆಗಳ ಮೊರೆ ಹೋಗುತ್ತಾರೆ. ಆಗ ದೇವತೆಗಳೆಲ್ಲರೂ ಆದಿಶಕ್ತಿ ಪಾರ್ವತಿಯನ್ನು ಪ್ರಾರ್ಥಿಸಲು ಪಾರ್ವತಿ ಲಕ್ಷ್ಮೀ ಸರಸ್ವತಿಯ ರೂಪವನ್ನು ಏಕೀಕರಿಸಿಕೊಂಡು ಯಜ್ಞ ಕುಂಡದಿಂದ ಹೊರಬಂದು ರಾಕ್ಷಸನಾದ ದುರ್ಗಮಾಸುರನನ್ನು ಸಂಹರಿಸುತ್ತಾಳೆ. ದುರ್ಗಮಾಸುರನ ಸಂಹಾರಕ್ಕಾಗಿ ಹೊಸ ರೂಪದೊಂದಿಗೆ ಬಂದಂತಹ ಪಾರ್ವತೀ ದೇವಿಯು ದುರ್ಗಮಾಸುರನ ಸಂಹಾರದ ನಂತರ ತಿಲಕಾರಣ್ಯದಲ್ಲೇ ನೆಲೆ ನಿಲ್ಲುತ್ತಾಳೆ. ಅರಣ್ಯದಲ್ಲಿ ನೆಲೆ ನಿಂತಹ ದೇವಿಯನ್ನ ಭಕ್ತರು ಬನಶಂಕರಿ ವನಶಂಕರಿ ಎಂದು ಕರೆಯುತ್ತಾರೆ. ದುರ್ಗಮಾಸುರನನ್ನು ಸಂಹಾರ ಮಾಡಲು ಪಾರ್ವತಿಯು ಅವತರಿಸಿದ ಆ ಒಂದು ರೂಪವೇ ಬನಶಂಕರಿ. ದುರ್ಗಮಾಸುರನನ್ನು ಸಂಹರಿಸಿದ ನಂತರ ಅಂದು ನೆಲೆ ನಿಂತ ಆ ತಿಲಕಾರಣ್ಯವೇ ಇಂದಿನ ಈ badami banashankari.
ಈ ಒಂದು ದೇವಾಲಯ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೂ ಮತ್ತು ಸಂಜೆ 3 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ತೆರೆದಿರುತ್ತೆ. ವಿಶೇಷ ದಿನಗಳಲ್ಲಿ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ತೆರೆದಿರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರಗಳಂದು ವಿಶೇಷ ಪೂಜೆ ಇರುತ್ತೆ. ಅಷ್ಟಮಿಯಲ್ಲೂ ಕೂಡ ಇಲ್ಲಿ ವಿಶೇಷ ಪೂಜೆ ಇರುತ್ತೆ. ಬನಶಂಕರಿಯನ್ನು ಶಾಕಾಂಬರಿ ಎಂದು ಸಹ ಕರೆಯಲಾಗುತ್ತೆ. ಬಹಳ ವರ್ಷಗಳ ಹಿಂದೆ ಮಳೆ ಬೆಳೆಯಾಗದೆ ಭೂಮಿಯಲ್ಲಿ ಕ್ಷಾಮ ಉಂಟಾಗಿ ಯಜ್ಞಯಾಗಾದಿಗಳು ನಿಂತು ಹೋಗಿ ದೇವತೆಗಳು ಪರದಾಡಲು, ಆಗ ದೇವತೆಗಳೆಲ್ಲರೂ ಸೇರಿ ತಿಲಕಾರಣ್ಯದಲ್ಲಿ ನೆಲೆ ನಿಂತಹ ಬನಶಂಕರಿಯನ್ನು ಪೂಜಿಸುತ್ತಾರೆ. ದೇವತೆಗಳ ಪ್ರಾರ್ಥನೆಗೆ ಒಲಿದಂತಹ ಬನಶಂಕರಿಯು ಭೂಮಿಯ ನೀರಿನ ದಾಹವನ್ನು ತೀರಿಸುವುದರ ಜೊತೆಗೆ ತನ್ನ ಶರೀರದಿಂದಲೇ ಉತ್ಪತ್ತಿಯಾದ ಶಾಖದಿಂದ ತರಕಾರಿಗಳನ್ನು ಸೃಷ್ಟಿಸಿ ಜನರ ಹಸಿವನ್ನು ನೀಗಿಸುತ್ತಾಳೆ. ತಾಯಿ ಬನಶಂಕರಿ ದೇವಿಯು ರಾಹುಗ್ರಹದ ಪ್ರಿಯ ದೇವತೆಯಾಗಿದ್ದು, ರಾಹು ಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಬೆಳಗಿಸಿದರೆ ರಾಹುದೋಷ ನಿವಾರಣೆಯಾಗುತ್ತದೆ ಎನ್ನುವುದು ಇಲ್ಲಿಗೆ ಬರುವ ಭಕ್ತರಲ್ಲಿರುವ ಒಂದು ಅಚಲವಾದ ನಂಬಿಕೆ. ನಾವು ಮೊದಲಿಗೆ ಪೂಜೆಯನ್ನು ಬರ್ಸೋಕೋದ್ವಿ. ಅಲ್ಲಿ ಪಂಚಾಮೃತಕ್ಕೆ 51 ರೂಪಾಯಿ ಮತ್ತು ಕುಂಕುಮಾರ್ಚನೆಗೆ 25 ರುಪೀಸ್ ಅಂತ ಹೇಳಿದ್ರು. 2 ಟಿಕೆಟ್ಗಳನ್ನು ತೊಗೊಂಡ್ವಿ. ಮತ್ತು ಕುಂಕುಮಾರ್ಚನೆ ಅಥವಾ ಪಂಚಾಮೃತ ಯಾವುದೇ ಟಿಕೆಟನ್ನು ತೊಗೊಂಡ್ರೂ ಕೂಡ ನೇರ ದರ್ಶನಕ್ಕೆ ಬಿಡ್ತಾರೆ. ಬನಶಂಕರಿ ದೇವಿಯು ರಾಹು ಗ್ರಹದ ಪ್ರಿಯ ದೇವತೆ ಮತ್ತು ರಾಹುದೋಷ ನಿವಾರಣೆ ಮಾಡುವ ದೇವತೆಯಾದ್ದರಿಂದ ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ರಾಹು ಕಾಲದಲ್ಲಿ ದೇವಿಗೆ ವಿಶೇಷವಾಗಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋದ್ರಿಂದ ಆ ದಿನಗಳಲ್ಲಿ ಇಲ್ಲಿ ಜನ ತುಂಬ ಇರ್ತಾರೆ. ಆದರೆ ನಾವು ಬಂದಿರೋದು ಬುಧವಾರ ಆದ್ದರಿಂದ ಅಷ್ಟು ಜನ ಇರಲಿಲ್ಲ. ಆದ್ದರಿಂದ ನಾವು ನೇರವಾಗಿ ದರ್ಶನಕ್ಕೆ ಹೋಗದೆ ಧರ್ಮದರ್ಶನದ ಸಾಲಿಗೆ ಹೋದ್ವಿ. ಇಲ್ಲಿ ಬಂದು ನೋಡಿದಾಗ ಸರ್ಕಾರಿ ಶಾಲೆ ಮಕ್ಕಳೇ ಉದ್ದಕ್ಕೂ ನಿಂತಿದ್ರು. ಆಗ ಗೊತ್ತಾಯಿತು ಡಿಸೆಂಬರ್ ನವೆಂಬರ್ ಶೈಕ್ಷಣಿಕ ಪ್ರವಾಸದ ದಿನಗಳು ಸರ್ಕಾರಿ ಶಾಲಾ ಮಕ್ಕಳಿಗೆ. ಅವರನ್ನು ಕೂಡ ಶಾಲಾ ಶಿಕ್ಷಕರು ಬನಶಂಕರಿ ದೇವಾಲಯಕ್ಕೆ ಕರ್ಕೊಂಡು ಬಂದಿದ್ದರು. ಅವರಿಂದ ಸ್ವಲ್ಪ ಈ ದೇವಾಲಯದ ಧರ್ಮದರ್ಶನದ ಸಾಲು ತುಂಬ ದೂರದವರೆಗೂ ಇತ್ತು. ಧರ್ಮದರ್ಶನದ ಸಾಲಿನಲ್ಲಿ ಹೋಗಿ ದೇವಿಯ ದರ್ಶನ ಮಾಡಿ ಹೊರಗಡೆ ಬರೋಷ್ಟರಲ್ಲಿ 1 ಗಂಟೆಗಳ ಸಮಯಾವಕಾಶ ಬೇಕಾಯಿತು.
ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ, ಕುಂಕುಮಾರ್ಚನೆಗೆ 25 ರುಪೀಸ್ ಕೊಟ್ಟು ಟಿಕೆಟನ್ನು ತಗೊಂಡ್ರೆ ಪ್ರತಿಯೊಬ್ಬರನ್ನು ಕೂರಿಸಿ ದೇವಿಯ ಪುಟ್ಟ ವಿಗ್ರಹಕ್ಕೆ 108 ದೇವಿಯ ವಿವಿಧ ನಾಮಗಳನ್ನು ಹೇಳುತ್ತಾ ನಮ್ಮ ಕೈಲಿ ಕುಂಕುಮಾರ್ಚನೆಯನ್ನು ಮಾಡಿಸ್ತಾರೆ. ಒಂದು ಟಿಕೆಟ್ಗೆ ಇಬ್ಬರು ಕೂತು ಕುಂಕುಮಾರ್ಚನೆಯನ್ನು ಮಾಡಬಹುದು. ಪೂಜಾರಿ ದೇವಿಯ 108 ನಾಮಗಳನ್ನು ಹೇಳ್ತಾ ಇರ್ತಾರೆ. ನಾವು ಕುಂಕುಮನ ತೆಗೆದುಕೊಂಡು ದೇವಿಯ ಪಾದದ ಹತ್ರ ಹಾಕ್ತಾ ಇರಬೇಕು. ಈ ಒಂದು ಕುಂಕುಮಾರ್ಚನೆ ದೇವಿಯ ದರ್ಶನವನ್ನು ಮುಗಿಸಿ ಹೊರಗಡೆ ಬಂದರೆ ಒಂದು ಪುಟ್ಟ ಮಂಟಪ ಇದೆ, ಆ ಮಂಟಪದಲ್ಲಿ ಮಾಡಿಸ್ತಾರೆ. ತನ್ನ ದೇಹದಿಂದಲೇ ತರಕಾರಿಗಳನ್ನು ಸೃಷ್ಟಿಸಿ ಜನರ ಹಸಿವನ್ನು ನೀಗಿಸಿದ ದೇವಿಯನ್ನು ಶಾಕಾಂಬರಿ ಎಂದು ಕರೆಯಲಾಗುತ್ತದೆ. ವರ್ಷಕ್ಕೊಮ್ಮೆ ಪಲ್ಯದ ಹಬ್ಬವನ್ನು ಮಾಡಿ 108 ವಿವಿಧ ತರಕಾರಿಗಳಿಂದ ತಯಾರಿಸಿದ ಖಾದ್ಯವನ್ನು ಈ ಒಂದು ದೇವಾಲಯದಲ್ಲಿ ದೇವಿಗೆ ನೈವೇದ್ಯವನ್ನು ಮಾಡಲಾಗುತ್ತೆ. ಪುಷ್ಯಮಾಸದ ಅಷ್ಟಮಿ ದಿನ ಜಾತ್ರೆ ಆರಂಭವಾದರೆ ಸುಮಾರು 3 ವಾರಗಳ ಕಾಲ ನಡೆದು ಬನದ ಹುಣ್ಣಿಮೆಯ ದಿನ ರಥೋತ್ಸವದೊಂದಿಗೆ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಮುಕ್ತಾಯವಾಗುತ್ತೆ. ಈ ಒಂದು ದೇವಾಲಯಕ್ಕೆ ಸುಮಾರು 200 ವರ್ಷಗಳ ಇತಿಹಾಸವಿದೆ. ಬಾದಾಮಿಗೆ ಬಂದ ಮೇಲೆ ಇಲ್ಲಿನ ಜೋಳದ ರೊಟ್ಟಿ, ವಿವಿಧ ಪಲ್ಯಗಳ ಸವಿಯನ್ನು ಸವಿಯದಿದ್ದರೆ ನಿಜಕ್ಕೂ ಒಂದು ಅಪೂರ್ವ ಆಹಾರದ ರುಚಿಯನ್ನು ಕಳ್ಕೋತೀವಿ ಅನ್ನೋದಂತೂ ಸುಳ್ಳಲ್ಲ. ಇಲ್ಲಿನ ರೈತಾಪಿ ಹೆಣ್ಣು ಮಕ್ಕಳು ರೊಟ್ಟಿ ಪಲ್ಯವನ್ನು ಮಾಡಿ ಬುಟ್ಟಿಯಲ್ಲಿ ಹೊತ್ತು ತಂದು ದೇವಾಲಯದ ಮುಂಭಾಗದಲ್ಲಿ ಮಾರ್ತಾ ಇರ್ತಾರೆ. 2 ರೊಟ್ಟಿ, 4 ಥರದ ಪಲ್ಯ, 2 ಥರದ ಚಟ್ನಿ ಪುಡಿ, ಮೊಸರು, ಇಷ್ಟಕ್ಕೂ 40 ರೂಪಾಯಿಯನ್ನು ತಗೋತಾರೆ. ರೈಸ್ ತೊಗೊಂಡ್ರೆ ಒಂದು ಊಟಕ್ಕೆ 60 ರೂಪಾಯಿಯನ್ನು ತಗೋತಾರೆ. ನಾನು ದೇವಾಲಯಕ್ಕೆ ಹೋಗಬೇಕಾದ್ರೆ ಈ ಆಂಟಿ ಬಂದು ಕರೆದಿದ್ರು, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಇಲ್ಲೇ ಬಂದು ಊಟ ಮಾಡಿ ಅಂತ. ಆದ್ದರಿಂದ ನಾವು ಇವರ ಬಳಿಯೇ ಬಂದು ಊಟ ಮಾಡ್ತಾ ಇದ್ದೀವಿ. ನಾನು ಒಂದು ಜೋಳದ ರೊಟ್ಟಿ, ಒಂದು ಸಜ್ಜೆ ರೊಟ್ಟಿ ಮತ್ತು ರೈಸನ್ನು ತಗೊಂಡೆ. ತುಂಬಾ ಚೆನ್ನಾಗಿ ಮಾಡಿದರು. ಪಲ್ಯದ ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಚಟ್ನಿ ಪುಡಿ ಅಂತೂ ಅಮೃತದಂತಿತ್ತು. ಮೊಸರು ಕೂಡ ತುಂಬಾ ಚೆನ್ನಾಗಿ ಫ್ರೆಶ್ ಆಗಿತ್ತು. ಆ ಆಂಟಿ ಅಂತೂ ತುಂಬಾ ಒಂಥರ ಪ್ರೀತಿಯಿಂದ ಬಡಿಸಿದ್ರು. ನಾವು ಕೂಡ ತುಂಬಾ ಆತ್ಮೀಯತೆಯಿಂದ ಊಟ ಮಾಡಿದ್ವಿ. ನೋಡಿ, ಹೆಣ್ಮಕ್ಳಂದ್ರೇ ಹಾಗೆ, ತಾವು ಏನನ್ನು ಕಲ್ತಿರ್ತಾರೋ ಅದನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಸ್ವಾಭಿಮಾನದಿಂದ ದುಡಿದು ಬದುಕ್ತಾರೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಊಟ ಮಾಡಿ ಆಂಟಿಗೆ ಧನ್ಯವಾದ ಹೇಳಿ ನಾವು ಹೊರಟಿದ್ದು ಮಹಾಕೂಟದ ಕಡೆಗೆ.